ನನ್ನ ಹೆಸರು ಕುರುಬರಹಳ್ಳಿ ಕೆಂಪಣ್ಣ ಅಂತ. ಈ ಸಂಘದ ಡೈರೆಕ್ಟ್ರಾಗಿ 25-30 ವರ್ಷದಿಂದ ನಾನು ಇಲ್ಲಿ ಕೆಲಸ ಮಾಡ್ಕೊಂಡು ನಮ್ಮ ಎಲ್ಲ ನಮ್ಮ ಡೈರೆಕ್ಟರ್ ಜೊತೆಯಲ್ಲಿ ಹೊಂದ್ಕೊಂಡು ಹೋಗಿದ್ದೀರಿ. ಇನ್ನು ಮುಂದೇನೂ ಹೊಂದ್ಕೊಂಡು ಹೋಗೋಣ. ಈಗ ಇಲ್ಲಿ ನಮ್ಮ ನಾಳೆ 3ನೇ ತಾರೀಕು ಒಂದು ಫಂಕ್ಷನ್ ಮಾಡ್ಕೊಂಡಾರೆ. ಈಗಾಗಲೇ ನಮ್ಮ ಅಧ್ಯಕ್ಷರು, ನಮ್ಮ ಸೆಕ್ರೆಟ್ರಿಗಳು, ನಮ್ಮ ಎಲ್ಲ ನಮ್ಮ ಎಲ್ಲ ನಮ್ಮ ಸಹೋದ್ಯೋಗಿಗಳೆಲ್ಲ ಮಾತಾಡಿ ಹೇಳವ್ರೆ. ಅದ್ರ ಬಗ್ಗೆ ಹೆಚ್ಚಾಗಿ ಹೇಳೋದು ಬೇಡ. ಯಾರು ಮಾಡಿಕೊಟ್ರು ಯಾರು ಬಿಟ್ಟರು ಅಂತ ನಾವು ವಿಂಗಡಿಸಿ ಹೇಳೋದು ಬೇಡ. ಹಿಂದಿಂದಾನು ಈ ಸಂಘಕ್ಕೆ ಭಾಳ ಶ್ರಮ ಬಿದ್ದು ಹಿಂದಿಂದ ಇಲ್ಲಿ ಜಾಗ ಉಳಿಸಿ, ಹಿಂದೆ ನಮ್ಮ ಯಾರೋ ಹಿಂದೆ ಇದ್ರಲ್ಲ ಅವರೆಲ್ಲ ಜಾಗ ಉಳಿಸಿ ಬೇಕಾದಷ್ಟು ಕಷ್ಟಪಟ್ಟವ್ರೆ. ಈಗಿನ ಬೋರ್ಡವರು ಅಲ್ಲಿ ದಂಟಪಳ್ಳಿ ಹತ್ರ 4 ಎಕರೆ ಜಮೀನು ಮಾಡೋಕೆ ಅವರು ಸಾಕಷ್ಟು ಶ್ರಮೆ ಪಟ್ಟವ್ರೆ. ಆ ಸಮಯ ಎಲ್ಲರಿಗೂ ನಾವು ಪಟ್ಟಿದ್ದೀರಿ ಅಂತ ನಮಗೆ ಬೇಡ. ಇದು ನಮ್ಮ ಜನಾಂಗದವ್ರು ಏನವರು, ನಮ್ಮ ಜನಾಂಗದವ್ರು ಎಲ್ಲರಿಗೂ ಸೇರಿದ್ದು ಸಮಯ ಅದು. ನಮ್ಮ ಬೋರ್ಡವ್ರು ಮಾಡಿದ್ದೀರಿ ಅಂತ ನಮಗೇನು ಇದಿಲ್ಲ, ಅದು ಗ್ರೇಟ್ ಬರೋದು ಬೇಡ. ನಮ್ಮ ಜನಾಂಗಕ್ಕೆಲ್ಲ ಗ್ರೇಟ್ ಬರಲಿ. ಎಲ್ಲ ಬಡ ಮಕ್ಳಿಗೆ ಅಲ್ಲೊಂದು ವಿದ್ಯಾಮಂದಿರ ಮಾಡ್ತಾವ್ರೆ, ಅದಕ್ಕೆ ವಿದ್ಯಾಮಂದಿರ ಮಾಡ್ತಾವ್ರೆ. ಅದರಿಂದ ನಮ್ಮ ಜನಾಂಗದ ಜನ ಎಲ್ಲ ಹೆಚ್ಚಾಗಿ ಜನ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ನಮ್ಮ ಜನಾಂಗದಲ್ಲಿ ಕಳಕಳಿಯಿಂದ ಮನವಿ ಮಾಡ್ತಾ, ಯಾರು ಇಲ್ಲಿ ಒಂದು ಅಜ್ಞಾತ ಭಾವಿಸಬಾರ್ದು. ಕೆಲವೊಂದು ಮುಂದೋ ಹಿಂದೋ ಮಾತಾಡಿರ್ತೀರಿ, ಅದನ್ನೆಲ್ಲ ಸಹಕರಿಸ್ಕೊಂಡು ಹೋಗ್ಬೇಕಂತೇಳಿ ನನ್ನ ಮನವಿ.